Hi friends, ತಮ್ಮೆಲ್ಲರಿಗೂ ಉಮೇಶ್ ಸಿನಿಮಾ ಗೈಡ್ಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು ವಿಜಯ್ ಭಾಸ್ಕರ್ ಅವರು ಸಂಗೀತ ನೀಡಿರುವ ಕನ್ನಡ ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ವಿಜಯ್ ಭಾಸ್ಕರ್ ಅವರು ತುಳುನಲ್ಲಿ ಒಂದು, ಮಲಯಾಳಂನಲ್ಲಿ ಒಂದು, ತೆಲುಗಿನಲ್ಲಿ ಮೂರು, ತಮಿಳಿನಲ್ಲಿ ಹನ್ನೆರಡು, ಕನ್ನಡದಲ್ಲಿ ನೂರ ಎಪ್ಪತ್ತೈದು, ಹೀಗೆ ಒಟ್ಟು ನೂರ ತೊಂಬತ್ತೆರಡು ಚಲನಚಿತ್ರಗಳಿಗೆ ಸಂಗೀತ ನಿರ್ದೇಶನ ಮಾಡಿದ್ದು, ನಾವಿಂದು ಕನ್ನಡದ ನೂರ ಎಪ್ಪತ್ತೈದು ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ವಿಜಯ್ ಭಾಸ್ಕರ್ ಅವರು ಸಂಗೀತ ನೀಡಿರುವ ಮೊದಲನೇ ಕನ್ನಡ ಚಲನಚಿತ್ರ ಶ್ರೀರಾಮ ಪೂಜಾ, ಭಾಗ್ಯಚಕ್ರ, ಪ್ರೇಮದ ಪುತ್ರಿ, ರಾಣಿ ಹೊನ್ನಮ್ಮ, ಮನಮೆಚ್ಚಿದ ಮಡದಿ, ಸಂತ ತುಕಾರಾಮ್, ಪೋಸ್ಟ್ ಮಾಸ್ಟರ್, ಪತಿಯೇ ದೈವ, ನಾಂದಿ, ಬೆರೆತ ಜೀವ, ಅಮರಜೀವಿ, ತೂಗುದೀಪ, ಬೆಳ್ಳಿ ಮೋಡ, ಲಗ್ನ ಪತ್ರಿಕೆ, ಪ್ರೇಮಕ್ಕೂ ಪರ್ಮಿಟ್ಟೆ, ಮಂಕುದಿಣ್ಣೆ, ಮೈಸೂರು ಟಾಂಗ, ಭಾಗ್ಯದ ಬಾಗಿಲು, ಆನಂದ ಕಂದ, ಅಣ್ಣ ತಮ್ಮ, ಮಣ್ಣಿನ ಮಗ, ನಟ ಸಾರ್ವಭೌಮ, ಸುವರ್ಣ ಭೂಮಿ, ನಮ್ಮ ಮಕ್ಕಳು, ಮಲ್ಲಮ್ಮನ ಪವಾಡ, ಎರಡು ಮುಖ, ಮಕ್ಕಳೇ ಮನೆಗೆ ಮಾಣಿಕ್ಯ, ಉಯ್ಯಾಲೆ, ಬೃಂದಾವನ, ಗೆಜ್ಜೆ ಪೂಜೆ, ಅರಿಶಿನ ಕುಂಕುಮ, ಅನಿರೀಕ್ಷಿತ, ಭೂಪತಿ ರಂಗ, ಟಕ್ಕ ಬಿಟ್ರೆ ಸಿಕ್ಕ, ಲಕ್ಷ್ಮೀ ಸರಸ್ವತಿ, ಬಾಳು ಬೆಳಗಿತು, ಆರು ಮೂರು ಒಂಬತ್ತು, ಸೀತಾ, ಶರಪಂಜರ, ಸಿಗ್ನಲ್ಮನ್ ಸಿದ್ದಪ್ಪ, ಕಲ್ಯಾಣಿ, ಭಲೇ ಅದೃಷ್ಟವೋ ಅದೃಷ್ಟ, ಮುಕ್ತಿ, ಬಾಳಪಂಜರ, ಯಾವ ಜನ್ಮದ ಮೈತ್ರಿ, ಹೃದಯ ಸಂಗಮ, ನಾ ಮೆಚ್ಚಿದ ಹುಡುಗ, ನಂದ ಗೋಕುಲ, ಮರೆಯದ ದೀಪಾವಳಿ, ಜೀವನ ಜೋಕಾಲಿ, ನಾಗರ ಹಾವು, ದೇವರು ಕೊಟ್ಟ ತಂಗಿ, C I D seventy two, Sankalpa, Seetheyalla Savitri, Jaya Vijaya, ಮನೆ ಬೆಳಗಿದ ಸೊಸೆ, ಕೆಸರಿನ ಕಮಲ, ಅಬಚೂರಿನ ಪೋಸ್ಟ್ ಆಫೀಸ್, ಉಪಾಸನೆ, ಶುಭಮಂಗಳ, ಕಸ್ತೂರಿ ವಿಜಯ, ಭಾಗ್ಯಜ್ಯೋತಿ, ನಿನಗಾಗಿ ನಾನು, ಬಿಳಿ ಹೆಂಡ್ತಿ, ಹೆಣ್ಣು ಸಂಸಾರದ ಕಣ್ಣು, ಕಥಾ ಸಂಗಮ, ಮಕ್ಕಳ ಭಾಗ್ಯ, ಬೆಸುಗೆ, ಚಿರಂಜೀವಿ, ತುಳಸಿ, ಮಾಯಾಮನುಷ್ಯ, ಫಲಿತಾಂಶ, ಹರಕೆ, ಸಂಘರ್ಷ, ದೀಪ, ಮಾಗಿಯ ಕನಸು, ಮುಗ್ಧ ಮಾನವ, ಕುಂಕುಮ ರಕ್ಷೆ, ಬನಶಂಕರಿ, ಹಾವಿನ ಹೆಜ್ಜೆ, ಗ್ರಹಣ, ಸಿರಿತನಕ್ಕೆ ಸವಾಲ್, ಪಡುವಾರಳ್ಳಿ ಪಾಂಡವರು, ಪ್ರೇಮಾಯಣ, ತಪ್ಪಿದ ತಾಳ, ವಸಂತ ಲಕ್ಷ್ಮಿ, ಅಳುಕು, ಅಮರ್ನಾಥ್, ಅದಲು ಬದಲು, ಸದಾನಂದ, ಮುಯ್ಯಿ, ಮಲ್ಲಿಗೆ ಸಂಪಿಗೆ, ದಂಗೆ ಎದ್ದ ಮಕ್ಕಳು, ಅಖಂಡ ಬ್ರಹ್ಮಚಾರಿಗಳು, ಹಂತಕನ ಸಂಚು, ಕಪ್ಪು ಕೊಳ, ಎಲ್ಲಿಂದಲೋ ಬಂದವರು, ಸುಬ್ಬಿ ಸುಬಕ ಸುವಲಾಲಿ, ನಮ್ಮಮ್ಮನ ಸೊಸೆ, ಮದರ್, ಬಂಗಾರದ ಜಿಂಕೆ, ಮಿಥುನ, ಡ್ರೈವರ್ ಹನುಮಂತು, ಲೀಡರ್ ವಿಶ್ವನಾಥ್, ತೀರದ ಬಯಕೆ, ಛಲಗಾರ, ನಾರಿ ಸ್ವರ್ಗಕ್ಕೆ ದಾರಿ, ಬಾಳು ಬಂಗಾರ, ಬಂಗಾರದ ಮನೆ, ಪ್ರೀತಿಸಿ ನೋಡು, ಜೋಡಿ ಜೀವ, ಜಿಮ್ಮಿಗಲ್ಲು, ಮಾನಸ ಸರೋವರ, ಸುವರ್ಣ ಸೇತುವೆ, ದೇವರ ತೀರ್ಪು, ಅನ್ವೇಷಣೆ, ಧರಣಿ ಮಂಡಲ ಮಧ್ಯದೊಳಗೆ, ಬ್ಯಾಂಕರ್ ಮಾರ್ಗಯ್ಯ, ಮತ್ತೆ ವಸಂತ, ಆನಂದ ಸಾಗರ, ಮುತ್ತೈದೆ ಭಾಗ್ಯ, ಸಂಚಾರಿ, ಶುಭ ಮುಹೂರ್ತ, ಅಮೃತ ಗಳಿಗೆ, ಹುಲಿ ಹೆಜ್ಜೆ, ಪವಿತ್ರ ಪ್ರೇಮ, ಋಣಮುಕ್ತಳು, ಹಾವು ಏಣಿ ಆಟ, ಮಾವನೋ ಅಳಿಯನೋ, ಮಸಣದ ಹೂವು, ತವರು ಮನೆ, ನೆನಪಿನ ದೋಣಿ, ಸುಂದರ ಸ್ವಪ್ನಗಳು, ಮಲಯ ಮಾರುತ, ಹುಲಿ ಹೆಬ್ಬುಲಿ, ತಾಳಿಯ ಆಣೆ, ಆಸೆಯ ಬಲೆ, ಅವಸ್ಥೆ, ಬಂಧ ಮುಕ್ತ, ಸೂರ್ಯ, ಅಂತಿಮ ಘಟ್ಟ, ತಾಯಿಯ ಆಸೆ, ಭೂಮಿ ತಾಯಾಣೆ, ಗುಡುಗು ಸಿಡಿಲು, ತಾಯಿಗೊಬ್ಬ ಕರ್ಣ, ಮಿಥಿಲೆಯ ಸೀತೆಯರು, ಕಾಡಿನ ಬೆಂಕಿ, ಊರಿಗೆ ಹೊಸಬ, ತಾಳಿಗಾಗಿ, ಮಧುಮಾಸ, ಅಮೃತ ಬಿಂದು, ಎದುರುಮನೆ ಮೀನಾ, ಪ್ರಥಮ ಉಷಾ ಕಿರಣ, ಮುರಳಿಗಾನ ಅಮೃತಪಾನ, ಪತಿತ ಪಾವನ, ಇದುವೇ ಜೀವನ, ಪುಟ್ಟ ಹೆಂಡ್ತಿ, ಉಂಡು ಹೋದ ಕೊಂಡು ಹೋದ, ಹರಕೆಯ ಕುರಿ, ಸಂಗ್ಯಾ ಬಾಳ್ಯ, ಜಂಬೂ ಸವಾರಿ, ಸೂಪರ್ನೋವಾ ನಾನ್ನೂರ ಐವತ್ತೊಂಬತ್ತು, ಗಂಗವ್ವ ಗಂಗಮಾಯಿ, ಆಘಾತ, ಹೊಸ ಬದುಕು, ಹೆತ್ತವಳ ಕೂಗು, ಅವಳ ಚರಿತ್ರೆ, ಇನ್ನೊಂದು ಮುಖ, ಮಹಾ ಎಡಬಿಡಂಗಿ, ನೀಲ, ಶ್ರಾವಣ ಸಂಭ್ರಮ, ಪೂರ್ವಾಪರ, ಸಾವಿರ ಮೆಟ್ಟಿಲು. ಇದಿಷ್ಟು ಫ್ರೆಂಡ್ಸ್ ವಿಜಯ್ ಭಾಸ್ಕರ್ ರವರು ಸಂಗೀತ ನೀಡಿರುವ ಕನ್ನಡದ ನೂರ ಎಪ್ಪತ್ತೈದು ಚಲನಚಿತ್ರಗಳ ವಿವರ. ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದುಕೊಳ್ಳುತ್ತೇನೆ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ. ನಮಸ್ಕಾರ.